ಬೆಳಗಾವಿ ಜಿಲ್ಲೆಯ ಗೋಕಾಕ ನಗರದಲ್ಲಿ ಅತಿವೃಷ್ಟಿಯಿಂದ ಸಂತ್ರಸ್ತರ ಕುಟುಂಬಗಳಿಗಾಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಆರಂಭಿಸಲಾಗಿರುವ ಕಾಳಜಿ ಕೇಂದ್ರಕ್ಕೆ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರು ಭಾನುವಾರ ಭೇಟಿ ನೀಡಿ ಸಂತ್ರಸ್ತರ ಸಮಸ್ಯೆಗಳನ್ನು ಆಲಿಸಿದರು.
ನಮ್ಮ ಸ್ಟೇಷನ್ಗೆ 15 ಜನ ಕೊಟ್ಟಾರ ಸರ್. ಇಲ್ಲಿ ಇಬ್ರು ಜನ ಅದಾರ ಸರ್. ನಾವು 7 ಜನ ಸಿಬ್ಬಂದಿ ಅದಾರ.
ಹೇಳಲ್ವಾ?
ಹಾಂ, 7 ಜನ ಸಿಬ್ಬಂದಿ.
ಇವತ್ತು ಸಂಡೇ ಅಲ್ವಾ?
ಹೌದು ಸರ್.
ಮಟ್ಟ ಏನಿದೆ ಏರಿಕೆ ಆಗ್ತಾ ಇದೆ. ಈಗ ಮಹಾರಾಷ್ಟ್ರದಲ್ಲಿ ಕೋಲ್ಹಾಪುರದಿಂದ ಮತ್ತೆ ಸತಾರದಿಂದ ಅಲ್ಲಿನ ಜಿಲ್ಲಾಧಿಕಾರಿಗಳ ಜೊತೆ ನಾವು ಸತತವಾಗಿ 3 ದಿವಸದಿಂದ ಸಂಪರ್ಕದಲ್ಲಿದ್ದೀವಿ. ಅಲ್ಲಿಂದ ಎಷ್ಟು ನೀರು ಬರ್ತಾ ಇದೆ, ಅದರದ್ದು ಪ್ರಮಾಣ ಏನಿದೆ ನಮ್ಗೆ ಗೊತ್ತಿದೆ. ಈಗ ಇನ್ನೊಂದು 2 ದಿವಸ ಈ ರೀತಿಯ ಪರಿಸ್ಥಿತಿ ನಮಗೆ ನಾವು ಎದುರಿಸಬೇಕು. ಅದಕ್ಕೋಸ್ಕರ ಜಿಲ್ಲಾಡಳಿತದಿಂದ, ಪೊಲೀಸ್ ವತಿಯಿಂದ ಎಲ್ಲ ಕಡೆ ಈ ರೀತಿಯ ನಾವು ಕಾಳಜಿ ಕೇಂದ್ರಗಳನ್ನು ನಾವು ಸ್ಥಾಪನೆ ಮಾಡಿದ್ದೀವಿ. ಇಲ್ಲಿ ತಮಗೆ ಎಲ್ಲಾ ರೀತಿಯ ಸವಲತ್ತುಗಳು ಕಲ್ಪಿಸೋದಕ್ಕೆ ನಾನು ತಹಶೀಲ್ದಾರ್ ಅವರಿಗೆ ಹೇಳಿದ್ದೀನಿ. ಇಲ್ಲಿ ಕಾಯಮಾಗಿ ಸಿಬ್ಬಂದಿಗಳನ್ನು ನಾವು ಇಟ್ಕೊಳ್ತೀವಿ. ಆರೋಗ್ಯ ಸಿಬ್ಬಂದಿ ಇರ್ತಾರೆ, ಮತ್ತೆ ರೇಷನ್ ಕೊಡ್ಲಿಕ್ಕೆ, ತಿಂಡಿ, ಊಟ, ಮತ್ತೆ ತಮಗೆ bedsheet, blanket, tooth paste ಎಲ್ಲ ಕೊಡೋದಿಕ್ಕೆ ತಾವು ಎಲ್ಲ ವ್ಯವಸ್ಥೆ ಆಲ್ರೆಡಿ ಮಾಡ್ಕೊಂಡಿದ್ದೀರಂತ ನಾನು ಭಾವಿಸ್ತಾ ಇದ್ದೀನಿ. ಮಾಡ್ಲಿಲ್ಲ ಅಂದ್ರೆ ಇನ್ನೊಂದ್ 2 ತಾಸೊಳಗಡೆ ಈ ಎಲ್ಲ ವ್ಯವಸ್ಥೆ ಇವತ್ತು ದಯವಿಟ್ಟು ಮಾಡ್ಕೊಳ್ಳಿ. ಈಗ ನಾನು ರೌಂಡ್ಸ್ ಮೇಲೆ ಹೋಗ್ತಾ ಇದ್ದೀನಿ. ನನ್ನ ತಾಲೂಕುಗಳಲ್ಲಿ ರೌಂಡ್ಸ್ ಮೇಲೆ ಹೋಗ್ತಾ ಇದ್ದಾರೆ. ಯಾವುದೇ ತೊಂದರೆ ಆಗಲ್ಲ. ತಾವೆಲ್ಲರೂ ಒಂದೇ ಕಾಳಜಿ ವಹಿಸಬೇಕು, ನಮ್ಮ ಕಾಳಜಿ ಕೇಂದ್ರದಲ್ಲೇ ಇರಬೇಕು. ಸ್ವಲ್ಪ ನೀರಿನ ಮಟ್ಟ ಕಡಿಮೆ ಆದ ತಕ್ಷಣ ವಾಪಸ್ ಹೋಗೋದು, ಪುನಃ ಇಲ್ಲಿಗೆ ಬರೋದು, ಆ ಕೆಲಸಗಳನ್ನು ದಯವಿಟ್ಟು ಮಾಡಬೇಡಿ. ತಮ್ಮ ಸಂಬಂಧಿಕರಿಗೆ ದಯವಿಟ್ಟು ಹೇಳ್ರಿ, ಎಲ್ಲೆಲ್ಲಿ ನೀರು ಸ್ವಲ್ಪ ಊರು ಹೊರಗಡೆ ನುಗ್ತಾ ಇದೆ, ಅವರು ತಕ್ಷಣವಾಗಿ ಹತ್ತಿರದಲ್ಲಿರುವಂತ ಕಾಳಜಿ ಕೇಂದ್ರಕ್ಕೆ ಬರಬೇಕಂತ ತಾವು ಫೋನ್ ಮೇಲೆ ಹೇಳಬಹುದು. ತಮ್ಮ ಸಂಪರ್ಕದಲ್ಲಿರುವಂತ ಎಲ್ಲರಿಗೂ ತಾವು ಹೇಳಬಹುದು. ಇದಲ್ಲದೆ ಇಲ್ಲಿ ಶೌಚಾಲಯ ಫೆಸಿಲಿಟಿ ಇರ್ಬೋದು, ಅದೆಲ್ಲ ದಯವಿಟ್ಟು ತಾವು ಮೇಂಟೈನ್ ಮಾಡ್ಕೋಬೇಕು. ಸ್ಯಾನಿಟೇಷನ್ ಈಗ ಜಮ್ಖಾನೆ ಎಲ್ಲ ಕಡೆ ಹಾಕ್ರಿ, ಅವರು ಚೆನ್ನಾಗಿ ಮಲ್ಕ್ಬೇಕು, ಯಾವುದೇ ತೊಂದರೆ ಆಗಬಾರ್ದು. ಸೆಕ್ಯೂರಿಟಿ ಇಟ್ಕೊಳ್ಳಿ, ಯಾವುದೇ ಗಲಾಟೆನೂ ಆಗಬಾರ್ದು. ಇವೆಲ್ಲ ಪೂರ್ವ ಎಚ್ಚರಿಕೆಗಳನ್ನು ವಹಿಸಿ ಎಲ್ಲ ಕೆಲಸವನ್ನು ದಯವಿಟ್ಟು ಯಶಸ್ವಿಯಾಗಿ ನಡೆಸಿ. 6 ದಿವಸಗಳಿಂದ ಇದನ್ನು ಬಹಳ ಫೋಕಸ್ಡ್ ಆಗಿ ಮಾನಿಟರ್ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರಿಗೆ ನಾನು ಮುಂಚಿತವಾಗಿ ಹೇಳಿದ್ದೀನಿ, ಸತಾರ ಜಿಲ್ಲಾಧಿಕಾರಿ ಇರ್ಬೋದು, ಅಲ್ಲಿ ಮಹಾರಾಷ್ಟ್ರದಲ್ಲಿ ಕೋಲ್ಹಾಪುರ್ ಜಿಲ್ಲಾಧಿಕಾರಿ ಇರ್ಬೋದು, ಅವರ ಜೋಡಿ ಪ್ರತಿ 2 ತಾಸಿಗೆ ಒಮ್ಮೆ ನಾವು ಮಾತುಕತೆ ನಡೆಸ್ತಾ ಇದ್ದೀವಿ. ನಮ್ಮ ರಾಜ್ಯದಲ್ಲಿನೂ ಜಿಲ್ಲಾಧಿಕಾರಿಯಿಂದ ಮೇಲಿನ ಮಟ್ಟ CM ಸಾಹೇಬ್ರ ತನಕ ನಮ್ಮ Belagavi ಜಿಲ್ಲೆ ಬಗ್ಗೆ ಬಹಳ ಕಾಳಜಿ ವಹಿಸಿ ಅವರೆಲ್ಲರೂ ಮಾಹಿತಿಯನ್ನು ಸಂಗ್ರಹಣೆ ಮಾಡ್ತಾ ಇದ್ದಾರೆ.
ಯಾರ ಸ್ವಿಚ್ ಆಫ್ ಮಾಡಿಲ್ಲ
ಇವತ್ತು ಬೆಳಿಗ್ಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಅದೇ ರೀತಿ ನಮ್ಮ ಕಂದಾಯ ಸಚಿವರು, ಅವರು ನನ್ನ ಜೋಡಿ ಒಂದು ಅರ್ಧ ತಾಸು ಮಾತಾಡಿ ಎಲ್ಲ ನಮ್ಮ ಪರಿಸ್ಥಿತಿ ಏನಿದೆ.
ಸರ್. ಅವ್ರ ಕ್ಯಾಮ್ರಾ ಸ್ಟಾರ್ಟ್ ಆಗಿಲ್ಲ.
ಎಲ್ಲ ಪರಿಸ್ಥಿತಿ ಬಗ್ಗೆ ಅವರು ಒಂದು ಪೂರ್ತಿ ರೂಪದ ಮಾಹಿತಿಯನ್ನು ನನ್ನಿಂದ ತಗೊಂಡಿದ್ದಾರೆ. ಈಗಿನ ಪರಿಸ್ಥಿತಿ ಏನಿದೆ ಅಂದರೆ, ನಮ್ಮ ಮಹಾರಾಷ್ಟ್ರದಿಂದ ಎಂಟೈರ್ ಕೃಷ್ಣ ಕ್ಯಾಚ್ಮೆಂಟ್ ಏರಿಯಾನಲ್ಲಿ ಸರಿಸುಮಾರು 2.5 ಲಕ್ಷ ಕ್ಯೂಸೆಕ್ಸ್ ಸಡನ್ಲಿ ಮಳೆ ಬಂದಾಗ ಊರುಗಳ ಒಳಗಡೆ ನೀರು ನುಗ್ಗೋದು, ಹೊಲಗಳ ಒಳಗಡೆ ನೀರು ನುಗ್ಗೋ ಸಾಧ್ಯತೆಗಳು ಉಂಟಾಗುತ್ತೆ, ನಮಗೆ ಅದು ಗೊತ್ತಿದೆ. ಅದಕ್ಕೆ ನಾವು ಪೂರ್ವಭಾವಿ ಎಚ್ಚರಿಕೆ ವಹಿಸಿ ಎಲ್ಲ ಕಡೆ ಕಾಳಜಿ ಕೇಂದ್ರಗಳನ್ನು ನಾವು ನಿಗದಿ ಮಾಡಿ ಯಾವ್ಯಾವ ಪೂರ್ವ ಸಿದ್ಧತೆ ಮಾಡ್ಕೋಬೇಕೋ ನಮ್ಮ AC, tahsildar, police ಬಗ್ಗೆ ಹೇಳಬೇಕಂದ್ರೆ SP ಅವರಿಂದ, ಪೊಲೀಸ್ ಕಮಿಷನರಿಂದ ತಳಮಟ್ಟದಲ್ಲಿ ನಮ್ಮ ಕಾನ್ಸ್ಟೇಬಲ್ ಇರ್ಬೋದು, ಹೋಮ್ ಗಾರ್ಡ್ ಇರ್ಬೋದು, ಎಲ್ಲರೂ ಫೀಲ್ಡ್ ಡ್ಯೂಟಿ ಮಾಡ್ತಾ ಇದ್ದಾರೆ. ಈಗ ಬ್ರಿಡ್ಜ್, ರೋಡ್ ಎಲ್ಲೆಲ್ಲಿ ನಮಗೆ ಈಗ ಸಬ್ಮರ್ಜ್ ಆಗಿದೆ ಅಲ್ಲಿ ಬ್ಯಾರಿಕೇಡಿಂಗ್ ಇಟ್ಟಿದ್ದಾರೆ, ಎಲ್ಲ ಕಡೆ ಡೈವರ್ಷನ್ ಮಾಡ್ತಾ ಇದ್ದಾರೆ. ನನ್ನ ಪ್ರಕಾರ ಜಿಲ್ಲಾಧಿಕಾರಿಯಾಗಿ ನಾವು ಬಹಳ ಒಳ್ಳೆ ಕೋಆರ್ಡಿನೇಷನ್ ಮಾಡ್ತಾ ಇದ್ದೀವಿ. ಹೌದು, ಇಷ್ಟು ಇಷ್ಟು ವಿಪರೀತ ಮಳೆ ಆದಾಗ ಜನರಿಗೆ ತೊಂದರೆ ಆಗುತ್ತೆ, ಆದರೆ ಎಲ್ಲ ರೀತಿಯ ಪೂರ್ವ ಸಿದ್ಧತೆಗಳು ನಾವು ಮಾಡ್ಕೊಂಡಿದ್ದೀವಿ. ಅದರಿಂದ ಸ್ವಲ್ಪ ನಮಗೆ ಈಗ ಅನುಕೂಲ ಪರಿಸ್ಥಿತಿ ನಮಗೆ ಈಗ ಸದ್ಯಕ್ಕೆ ಇದೆ.
ಕಳೆದ 2 ದಿವಸದಿಂದ.